ಇವನ ಅಶೋಕ ಮಹೇಶ್ವರಿಗೆ ತಗೊಂಡೋಗಿ ಇಲ್ಲಿ ಇದು ಇನ್ನ ನೀರು ನೀರು ಬರ್ತಿದೆ.
ಹಾಂ,
ಯಾಕಂದ್ರೆ ಸ್ವಲ್ಪ ಬೇರೆ ಕಡೆ ಪ್ರಿಸ್ಕ್ರಿಪ್ಷನ್ ಚೌಪ್ರಿ ಥರ ಆಗಿದೆ. ಅಲ್ಲಿ ಕೆಳಗಡೆ ಚೌಪ್ರಿ ಥರ ಅಲ್ಲೇ ಕೆಳಗಡೆ ಕೆಳಗಡೆ ನಮ್ಮ ಹುಡುಗನ ಸ್ವಲ್ಪ ಸ್ವಲ್ಪ ಸೈಡ್ ಸ್ವಲ್ಪ ಇದು ಮಾಡ್ತಾರೆ.
ಮಲದಲ್ಲಿ ಜೋಪಡಿ. ಎಲ್ಲಿರೋದಿಲ್ಲಿ?
ಈ ವಿನಯ್ ವಿನಾಯಕ್ ನಗರ.
ಎಲ್ಲಪ್ಪ, ಇಲ್ಲೇ ಬೆಂಗಳೂರಲ್ಲಿ ಇರೋದು?
ವಿನಾಯಕ್.
ವಿನಾಯಕ್ ನಗರ. ಓಕೆ. ಡಾಕ್ಟರ್ ಯಾರು? ಇದು ಡಾಕ್ಟರ್ ಸಿ.
ಬನ್ನಿ, ಒಂದು ನಿಮಿಷ.
ಆಯ್ತು, ನೀವು ಹೊರಟ್ಬಿಡಿ. ಫ್ಯಾಮಿಲಿ ಫ್ಯಾಮಿಲಿಯವ್ರಿಗೆ ಹೇಳಿದ್ರೆ ಎಲ್ಲ Take care. Bengaluru city electronic city division ನಲ್ಲಿ ನಾವು ಮೊನ್ನೆ ನಾಲ್ಕನೇ ತಾರೀಕು ತಾತಯ್ಯನ ಮಠ ಅಂತ ಹೇಳಿ ನಮ್ಮ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅಲ್ಲಿ ಒಂದು ಮಾದೇಶ್ ಅಂತ ಹೇಳಿ ಒಂದು ಸಿಗರೇಟ್ ಮತ್ತು ಟೀ ಸ್ಟಾಪ್ ನಡೆಸೋಂಥ ಒಂದು ವ್ಯಾಪಾರಿನ ಮನೆ ಒಳಗಡೆ ಕತ್ತು ಕೊಯ್ದು ಒಂದು ಮರ್ಡರ್ ಮಾಡಿರ್ತಾರೆ. ಒಂದು ಸ್ಕೂಟ್ರಲ್ಲಿ ಬಂದು ಮಾಡೋಗಿದ್ದಾರೆ ಮತ್ತು ಅಲ್ಲಿರುವಂಥ ಪಬ್ಲಿಕ್ ಅವ್ರನ್ನ ನೈಬರ್ಸು ಸಹ ತಡೆಯೋಕ್ಕೆ ಹೋಗಿದ್ದಾರೆ. ಆವಾಗ ಅವ್ನು ತಪ್ಪಿಸ್ಕೊಂಡು ಹೋಗಿದ್ದಾನೆ. ಆ ಪ್ರಕರಣವನ್ನು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ನಲ್ಲಿ ರಿಜಿಸ್ಟರ್ ಮಾಡಿ ಎ ಸಿ ಪಿ ಸತೀಶ್ ಅವರು ಮತ್ತು ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಇನ್ಸ್ಪೆಕ್ಟ್ರು ಮತ್ತು ಇನ್ನೊಬ್ಬರು ಪಿ ಐ ಬೇಗೂರು ಅವ್ರು ಮೂರ್ದ ಒಂದು ತಂಡ ಹಾಕಿ ಆ ಕೇಸನ್ನ ನಾವು ಬೆನ್ನತ್ತಿ ಕೆಲಸ ಮಾಡ್ತಾಯಿದ್ವಿ ಮಾದೇಶ್ ಆದಮೇಲೆ.
ಹೌದು.
ಅದಾದ ನಂತರ ತಿರ್ಗಾ ನಮಗೆ ಆರನೇ ತಾರೀಕು ಅಂದರೆ ಒಂದು ದಿನದ ನಂತರ ಬಾಲಪ್ಪ ರೆಡ್ಡಿ ಅಂಥೇಳಿ ಅವರು ಜಿಗಣಿ, ಆನೇಕಲ್ ತಾಲೂಕು ಜಿಗಣಿನಲ್ಲಿ ಒಂದು ಶೆಡ್ ಕಟ್ಟಿಸ್ತಾ ಇರ್ತಾರೆ. ಆ ಶೆಡ್ ಕಟ್ಟಿ ಹೋದವರು ಮನೆಗೆ ಊಟಕ್ಕೆ ಬರಲ್ಲ ಮತ್ತು ರಾತ್ರಿ ಎಲ್ಲ ಹುಡುಕ್ತು ಸಹ ಅವರು ಮನೆಗೆ ಬಂದಿರಲ್ಲ ಮತ್ತು ಅವ್ರ ಫೋನ್ ಸ್ವಿಚ್ ಆಫ್ ಆಗಿರುತ್ತಂತ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ, ಯಾಕಂದರೆ ಒಂದು ಬಯೋಕಾನ್ ಹತ್ರ ಒಂದು ಫ್ಯಾಕ್ಟ್ರಿ ಇದೆ, ಅವರ ಮಗ ಬಂದು ನಮಗೊಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಾತ್ರಿ. ಸೊ ರಾತ್ರಿಯೇ ನಾವು ಮಿಸ್ಸಿಂಗ್ ಕೇಸನ್ನ ರಿಜಿಸ್ಟರ್ ಮಾಡಿದ್ವಿ.
ರಿಜಿಸ್ಟ್ರೇಷನ್.
ತನಿಖೆ ಕೈಗೊಂಡು ನಮ್ಮ ಪೊಲೀಸ್ ಟೀಮ್ಸ್, ನಮ್ಮ ಸೋಮಶೇಖರ್ ಅವರು ಮತ್ತು ಎ ಸಿ ಪಿ ಸತೀಶ್ ಅವರು ನಾವೆಲ್ಲ ಮಾನಿಟರ್ ಮಾಡಿ ಹುಡುಕ್ತಾ ಇರೋ ಸಂದರ್ಭದಲ್ಲಿ ನಮಗೆ ರಾತ್ರಿ ಯಾವುದೂ ಕ್ಲೂ ಸಿಕ್ಕಿರಲ್ಲ. ಬೆಳಗಿನ ಜಾವ ಎಂಟು ನೆಕ್ಸ್ಟ್ ಮಾರನೇ ದಿನ ಅಂದರೆ ಏಳನೇ ತಾರೀಕು, ಮಾರನೇ ದಿನ ಏಳನೇ ತಾರೀಕು ನಿನ್ನೆ ಒಂದು ಎಂಟು ಇಪ್ಪತ್ತೈದಿಗೆ ಒಂದು ಕರೆ ಬರುತ್ತೆ ಇಂಗ್ಲೀಷಲ್ಲಿ.
ಹೌದು. ಎಂಟು ಎಂಟು ಐವತ್ತೇಳು ಐವತ್ತೆರಡು.
ಎಂಟು ಐವತ್ತು ಟೈಮ್ಗೆ ಕರೆ ಬಂದು ನಿಮ್ಮ ಡ್ಯಾಡಿ ನಾನು ಇಂಗ್ಲೀಷಲ್ಲಿ ನಾವು ಕಿಡ್ನ್ಯಾಪ್ ಮಾಡಿದ್ವಿ, ಎರಡು ಕೋಟಿ ರೂಪಾಯಿ ಹಣನ ರೆಡಿ ಮಾಡ್ಕೊಳ್ಳಿ, after two days I will call ಅಂಥೇಳಿ ಒಂದು ಕಾಲ್ ಬರುತ್ತೆ. ಸೊ ಗ್ರಾಮ ಅವರು ಕುಟುಂಬಸ್ಥರು ಗಾಬರಿ ಬಂದು ಇಮಿಡಿಯೇಟ್ಲಿ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಈ ವಿಷಯವನ್ನು ಮಾ ನಾವು ಮಾನ್ಯ ನಮ್ಮ ಪೊಲೀಸ್ ಕಮಿಷನರ್ ಸಾಹೇಬರು ಸೀಮಂತ್ ಕುಮಾರ್ ಸಿಂಗ್ ಸಾಹೇಬರಿಗೆ, ನಮ್ಮ ಅಡಿಷನಲ್ ಕಮಿಷನರ್
ರಮೇಶ್ ಬಾಣ ಸರ್.
ರಮೇಶ್ ಮಾನಸ್ ಸಾಹೇಬ್ರಿಗೆ ತಿಳಿಸ್ತೀವಿ. ಆಮೇಲೆ ಇಮಿಡಿಯೇಟ್ಲಿ ಈ ಪ್ರಕರಣವನ್ನು ಗಂಭೀರವಾಗಿ ತಗೊಂಡಂಥ ಕಮಿಷನರ್ ಸಾಹೇಬರು immediately C C B Bengaluru C C B ಅವ್ರನ್ನ ಅಜಯ್ ಹಿಲೋರಿ ಅವರ ನೇತೃತ್ವದಲ್ಲಿ ಅವರ ಒಂದು ಟೆಕ್ನಿಕಲ್ ತಂಡ ಸಹ ನಾವು ಬಂದು ನಾವು ಕಿಡ್ನಾಪ್ ಕೇಸು ನಾವು ಬೆನ್ನತ್ತಿದ್ವಿ. ಸೊ ಒಂದು ಟೆಕ್ನಿಕಲ್ ಆಧಾರದ ಮೇಲೆ ಈ ಮಾದೇಶನ್ನ ಏನು ಮರ್ಡರ್ ಮಾಡಿದ್ದಾರೆ ಮತ್ತು ಬಾಳಪ್ಪನ ಕಿಡ್ನ್ಯಾಪ್ ಮಾಡಿರೋದು ಒಂದೇ ವ್ಯಕ್ತಿ ಅಂತ ನಮಗೆ ನಿನ್ನೆ ನಮಗೆ ಗೊತ್ತಾಗುತ್ತೆ. ಗೊತ್ತಾಗಿ ಆ ವ್ಯಕ್ತಿನ ಅರೆಸ್ಟ್ ಮಾಡೋದಕ್ಕೆ ನಾವು ವಿಶೇಷ ತಂಡಗಳನ್ನ ತಗೊಂಡು ಮಾಡಿ ಇವತ್ತು ಮಧ್ಯಾಹ್ನ ಅವರನ್ನು ನಾವು ಇಲ್ಲಿ ಹೆಬ್ಬಗೋಡಿನಲ್ಲಿ ಆ ವ್ಯಕ್ತಿನ ಐಡೆಂಟಿಫೈ ಮಾಡಿ ನಮಗಿರುವಂಥ ಮೇಲೆ ಅವನ್ನ ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿದ ನಂತರ ವಿಚಾರಣೆಯಲ್ಲಿ ಯಾರು ಬಾಳಪ್ಪ ಅವ್ರನ್ನ ಆವತ್ತು ಕಿಡ್ನ್ಯಾಪ್ ಮಾಡಿದ ದಿನವೇ ಇನ್ನೊಂದು ಕಾರಲ್ಲಿ ತ ತಗೊಂಡೋಗಿ ಆವತ್ತು ಅವ್ರನ್ನ ಹಣಕ್ಕೋಸ್ಕರ ಕಿಡ್ನ್ಯಾಪ್ ಮಾಡೋ ಸಂದರ್ಭದಲ್ಲಿ ಅವ್ರ ರೆಸಿಸ್ಟೆನ್ಸ್ ತೋರಿಸೋ ಉದ್ದೇಶಕ್ಕೋಸ್ಕರ ಅವ್ರನ್ನ ಕಾರಲ್ಲೇ ಮರ್ಡರ್ ಮಾಡಿದ್ದಾರೆ. ಕಾರಲ್ಲಿ ಮರ್ಡರ್ ಮಾಡಿ ಒಂದು ದಿನ ಅವರು ವೆಯ್ಟ್ ಮಾಡಿ ಆ ನೈಟ್ ಹೊಸೂರು, ತಮಿಳ್ನಾಡಿನ ಹೊಸೂರು ಫಾರೆಸ್ಟಲ್ಲಿ ಬಾಡಿನ ಡಿಸ್ಪೋಸ್ ಮಾಡಿ ಏನೋ ಗೊತ್ತಿಲ್ಲದೆ ನಿಂತಿದ್ದಾರೆ. ಸೊ ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿದ ಬೆಂಗಳೂರು ಸಿಟಿ ಪೊಲೀಸು ಎಲ್ಲ ಆಯಾಮಗಳ ತನಿಖೆ ಮಾಡಿ ಆರೋಪಿನ ಯಶಸ್ವಿಯಾಗಿ ಬಂಧನೆ ಮಾಡಿತ್ತು. ಬಟ್ ಈಗ ಇವತ್ತು ಆರೋಪಿನ ಕರ್ಕೊಂಡೋಗಿ ಅವನೇನು ಉಪಯೋಗಿಸಿದಂಥ ಒಂದು ಆಯುಧವನ್ನು ರಿಕವರಿ ಮಾಡೋ ಸಂದರ್ಭದಲ್ಲಿ ನಮ್ಮ ಹೆಡ್ ಕಾನ್ಸ್ಟೇಬಲ್ ಅಶೋಕ್ ಅವ್ರಿಗೆ ಇಲ್ಲಿ ನಮ್ಮ ಬೊಮ್ಮಸಂದ್ರದ ಸ್ಮಶಾನದ ಹತ್ರ ಇದೇ ವೆಪನ್ ಇದೆ ಅಂತ ಹೇಳಿದಾಗ ಸಾಕ್ಷ್ಯಾಧಾರಗಳನ್ನ ಕರ್ಕೊಂಡು ಸಂಗ್ರಹಿಸೋ ಸಂದರ್ಭದಲ್ಲಿ ಅವರು ನಮ್ಮ ಹೆಡ್ ಕಾನ್ಸ್ಟೇಬಲ್ ಮೇಲೆ ಡ್ಯಾಗರಿಂದ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಇನ್ಸ್ಪೆಕ್ಟರ್ ಮೇಲೂ ಸಹ ಅಲ್ಲಿರುವಂಥ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ದಾನೆ. ಅವರು ಶರಗಾನ ಶರಣಾಗತಿ ಆಗೋದಕ್ಕೆ ಪೊಲೀಸರು ಸೂಚಿಸಿದರು, ಕೇಳಿಲ್ಲ. ಎರಡು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ, ಆದ್ರೂ ಬಗ್ಲಿಲ್ಲ. ಹಾಗಾಗಿ ಕರ್ತವ್ಯ ನಮ್ಮ ಸಿಬ್ಬಂದಿಯ ಪ್ರಾಣ ಉಳಿಸ್ ಉಳಿಸೋಗೋಸ್ಕರ ನಮ್ಮ ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರು ಅವರ ಎಡಗಾಲಿಗೆ ಒಂದು ಸುತ್ತು ಮತ್ತು ಬಲಗಾಲಿಗೆ ಒಂದು ಸುತ್ತು, ಎರಡು ಸುತ್ತು ಫೈರ್ ಮಾಡಿ ಅವನ ಆರೋಪಿ ರವಿ ಪ್ರಸಾದ್ ರೆಡ್ಡಿ, ವಯಸ್ಸು ಸುಮಾರು ನಲವತ್ತೈದು ವರ್ಷ, ಇಲ್ಲೇ ನಮ್ಮ ವಿನಾಯಕ ನಗರ ಅಂಥೇಳಿ ನಮ್ಮ ಹೆಬ್ಬಗೋಡಿ ಲಿಮಿಟ್ಸ್ ಇದ್ದಾರೆ. ಇವರು ಮೂಲತಃ ಆಂಧ್ರ ಪ್ರದೇಶ ಅನಂತಪುರ ಜಿಲ್ಲೆಯವರು. ಇಲ್ಲೊಂದು ವ್ಯಾಪಾರಸ್ಥ ಇದ್ದಾನೆ. ಅವನು ಸಾಲಗಾರರ ಹಾಗೆ ತುಂಬ ಈ ದುಡ್ಡು ಸಂಪಾದಿಸುವ ಉದ್ದೇಶಕ್ಕೋಸ್ಕರ ಈ ಎರಡು ವ್ಯಕ್ತಿಗಳನ್ನ ಕಿಡ್ನಾಪ್ ಮಾಡಿ ಗೊತ್ತಿರೋರೆ, ಅದೇ ಬಾಲಪ್ಪ ಅವ್ರ ಮನೆಯಲ್ಲೇ ಇವರು ವಾಸ ಇರೋದು. ಮತ್ತು ಮೊನ್ನೆ ಕೊಲೆ ಆದಂಥ ಮಾದೇಶ್ ಅವನಿಗೂ ಸಹ ಇವನಿಗೆ ದುಡ್ಡಿನ ವ್ಯವಹಾರ ಎಲ್ಲ ಇರುತ್ತೆ. ದುಡ್ಡು ಕೇಳಿದಾಗ ಕೊಟ್ಟಿಲ್ಲ, ಇವ್ರ ಹತ್ರ ದುಡ್ಡೇ ಇದೆ ಅಂತ ಕಿಡ್ನಾಪ್ ಮಾಡೋ ಸಂದರ್ಭದಲ್ಲಿ ಅವ್ರು ಯಾವಾಗ ರೆಸಿಸ್ಟೆನ್ಸ್ ತೋರಿಸ್ತಾರೆ ಮತ್ತು ಇವನ ಹೆಸರು ಎಲ್ಲಿ ಆಚೆ ಬರುತ್ತಂತ ಉದ್ದೇಶಕ್ಕೆ ಐಡೆಂಟಿಟಿ ರಿವೀಲ್ ಆಗಬಾರ್ದು ಅಂತ ಹೇಳಿ ಇಬ್ಬರನ್ನು ಮರ್ಡರ್ ಮಾಡಿದ್ದಾರೆ. ತನಿಖೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ, ತನಿಖೆ ಕೈಗೊಳ್ತೇವೆ.
ಸರಿ,
ಸರ್, ಆರೋಪಿ ಹಿನ್ನೆಲೆ
ಬಾಲಪ್ಪನ ಇತಿಹಾಸ ಏನು? ಬಾಲಪ್ಪನ ಇತಿಹಾಸ ಏನು ಸರ್?
ಬಾಲಪ್ಪ ಅವರು ಮೂಲತಃ ಗೌರಿಬಿದನೂರವರು. ಇಲ್ಲಿ ಫ್ಯಾಬ್ರಿಕೇಷನ್ ವರ್ಕ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಇಂಡಸ್ಟ್ರಿ ಇಟ್ಕೊಂಡಿದ್ದಾರೆ ನಮ್ಮ ಬಯೋಕಾನ್ ಹಿಂಭಾಗ. ಮತ್ತು ಒಂದು ನಲವತ್ತರಿಂದ ಐವತ್ತು ಮನೆ ಬಾಡಿಗೆ ಇಟ್ಟಿದ್ದಾರೆ. ಸುಸಂಸ್ಕೃತರು ಮತ್ತು ಒಳ್ಳೆಯವರು. ಮತ್ತು ದುಡ್ಡು ಕಷ್ಟದಲ್ಲಿದ್ದವ್ರಿಗೆ ಅಂಗಡಿಗಳಿಗೆ ಬಾಡಿಗೆ ಕೊಡೋದು ಮತ್ತು ಯೋಗ ಕ್ಲಾಸ್ ನಡೆಸೋದು ಎಲ್ಲ ಮಾಡ್ತಾಯಿದ್ದಾರೆ. ಸೊ ದುಡ್ಡಿರೋದನ್ನು ಗಮನಿಸಿದಂಥ ಅದೇ ಬಿಲ್ಡಿಂಗಲ್ಲಿದ್ದಂಥ ಒಂದು ವ್ಯಕ್ತಿ ದುಡ್ಡುಗೋಸ್ಕರ ಇದು ಮಾಡಿದಂಥ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮುಂದಿನ ತನಿಖೆ ನಾವು ಕೈಗೊಳ್ತೀವಿ.
ಸರ್ ಆರೋಪಿ ಹಿನ್ನೆಲೆ ಏನು ಸರ್? ಅಂದ್ರೆ ಈ ಯಾವ್ದಾರ ಬೇರೆ ಪ್ರಕರಣದಲ್ಲಿ ಇದ್ದ ಈ ಆರೋಪಿ ಹೇಗೆ ಏನು?
ಇಲ್ಲ, ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ. ಈಗ ಜಸ್ಟ್ ನಮಗೆ ಈಗ ಸಿಕ್ಕಿದ್ದಾನೆ. ಮುಂದಿನ ದಿನಗಳಲ್ಲಿ ನಾವು ತನಿಖೆ ಮಾಡ್ತೇವೆ.
ಈ ಆರೋಪಿ ಆ, ಕೊಲೆ ಮಾಡಿದ ದಿನ ಇಡೀ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲನೂ ಬಾಡಿ ಇಟ್ಕೊಂಡು ಸುತ್ತಾಡಿಸ್ತಾ ಅಂತ ಹೇಳಿದ್ದೇನೆ, ಅದೇನು ಇನ್ಫಾರ್ಮೇಶನ್?
ಇಲ್ಲ, ನಮಗಿನ್ನೂ ಯಾವುದು ಮಾಹಿತಿ ನಮಗೆ ಇನ್ನೂ ಗೊತ್ತಾಗಿಲ್ಲ. ಜಸ್ಟ್ ನಾವು ಇನ್ನೂ ಇಂಟ್ರಾಗೇಷನ್ ಮಾಡಬೇಕು. ಒಂದು ಕಮಿಂಗ್ ಡೇಸಲ್ಲಿ ನಾವು ತಿಳ್ಕೊತೀವಿ.
ಸರ್, ಇದರಲ್ಲಿ ರವಿ ಆರೋಪಿ ಒಬ್ಬನೇ ಇದ್ದಾನೆ ಸರ್, ಯಾರಾದ್ರು ಇದ್ದಾರಾ?
ಇನ್ನೂ ಈ ಕಿಡ್ನಾಪ್ ಸಂಬಂಧಪಟ್ಟಂಗೆ ಇನ್ನೂ ಯಾರ್ಯಾರು ವ್ಯಕ್ತಿಗಳಿದ್ದಾರೆ ಅನ್ನೋದನ್ನು ನಾವು ಇನ್ನೂ ಅವನ ಸ್ಟೇಟ್ಮೆಂಟಲ್ಲಿ ತಿಳ್ಕೊಬೇಕಾಗಿದೆ. ನಮಗೆ ಟೈಮ್ ಸಿಕ್ಕಿಲ್ಲ. Then next ಈಗ ಅವ್ನ ಕಸ್ಟಡಿಗೆ ತಗೊಂಡು ಮತ್ತು ನಮ್ಮ ತನಿಖೆಯಲ್ಲಿ ಏನು ಟೆಕ್ನಿಕಲ್ ಆಧಾರಗಳಿದೆ ಅದನ್ನು ನೋಡ್ಕೊಂಡು ತಗೊಂಡು ಯಾರಾದ್ರು ಇದ್ದರೆ ಅದನ್ನು ನಾವು ಮುಂದೆ ವರ್ಸ್ತೀವಿ.
ಈ ಈಗ ಎಷ್ಟು ಜನ ಆರೋಪಿ ಸೆಕ್ಯೂರ್ ಆಗಿದೆ ಸರ್?
ಈಗ ಓನ್ಲಿ ಒನ್ ಪರ್ಸನ್ ಮಾತ್ರ ಈ ಎರಡು ಕೇಸಲ್ಲಿ ಒಬ್ಬರನ್ನೇ ಅರೆಸ್ಟ್ ಮಾಡಿದ್ರು.
ಅಲ್ಲ, ಇವನು ವೆಜಿಟೇಬಲ್ ವೆಂಡರ್ ಅಂತೆ.
ಅಂದರೆ ಸರ್ ಈಗ ಬುಲೆಟ್
ಅವನು ನಿನ್ನೆ ಕೂಡ ವೆಜಿಟೇಬಲ್ಸ್ನ ಸಪ್ಲೈ ಮಾಡಿದ್ದ ಅಂತೇಳಿ. ಆ, ಹೌದಾ?
ಇಲ್ಲ, ನಮಗೆ ನಮಗೆ ಮಾಹಿತಿ ಇಲ್ಲ. Then ನಾವು ನಾವು ತಿಳ್ಕೊತೀವಿ.
ಅಂದರೆ ಇಬ್ಬರಿಗೆ ಸರ್ ಈಗ ಬುಲೆಟ್ ಬಿದ್ದಿದೆ.
ಹಾಂ
ಈಗ ಇಬ್ಬರಿಗೆ ಏಟಾಗಿದೆ ಸರ್.
ಈಗ ಸರ್, ಅಂದ್ರೆ ಒಬ್ರು ನಮ್ಮ ಪೊಲೀಸ್ ಪೇದೆಗೆ ಮತ್ತೆ ಒಬ್ಬ ಆರೋಪಿಗೆ.
ನಮ್ಮ ಪೊಲೀಸ್ ಪೇದೆ ಅಶೋಕಿಗೆ ಕೈಗೆ ಎಡಗೈಗೆ ಗಾಯ ಆಗಿದೆ ಡ್ರ್ಯಾಗರಿಂದ. ಮತ್ತು ಯಾರು ಆರೋಪಿಗಿದ್ದಾರೆ ಅವ್ರನ್ನ ರಕ್ಷಣೆ ಮಾಡೋದು ಉದ್ದೇಶದಲ್ಲಿ ಎರಡು ಕಾಲಿಗೆ ಗುಂಡು ಹಾರಿಸಿದ್ದಾರೆ.